ನರಕ ಚತುರ್ದಶಿ. ಈ ದೀಪಾವಳಿ ಹಬ್ಬ ಬಂತು ಅಂದರೆ ಎಲ್ಲರಿಗೂ ಕೂಡ ಸಂತೋಷ, ಆನಂದ. ಯಾಕೆಂದರೆ ಹಬ್ಬ ಬಂದಿದ ತಕ್ಷಣ, ಅದರಲ್ಲೂ ದೀಪಾವಳಿ ಹಬ್ಬ ಬಂದರೆ ಹೊಸ ಬಟ್ಟೆ, ಹೊಸ ಸಾಮಗ್ರಿಗಳನ್ನು, ಹೊಸ ಹೊಸ ಸಾಮಾನುಗಳನ್ನು, ಯಂತ್ರೋಪಕರಣಗಳನ್ನು, ಹೊಸದಾಗಿ ವಾಹನಗಳನ್ನು ಖರೀದಿ ಮಾಡುವಂತಹ ಹಬ್ಬ ಇದು. ಆ ದೀಪಾವಳಿ ಹಬ್ಬಕ್ಕೆ ಬರುವುದಕ್ಕಿಂತ 2 ದಿವಸ ಮೊದಲು ಬರುವುದು ನರಕ ಚತುರ್ದಶಿ. ಈ ನರಕ ಚತುರ್ದಶಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಉಂಟು. ಮಹಾವಿಷ್ಣು ವರಾಹ ಅವತಾರದಲ್ಲಿದ್ದಾಗ ಅವನ ದೇಹದಿಂದ ಒಂದು ಬಿಂದು ಬೆವರು ಭೂಮಿಗೆ ಬಿತ್ತು. ಆ ಬಿಂದುವಿನಿಂದ ಭೂದೇವಿಯ ಗರ್ಭದಲ್ಲಿ ನರಕಾಸುರ ಜನ್ಮವನ್ನ ಪಡಿತಾನೆ. ಅವನಿಗೆ ಭೂಪುತ್ರ ಅಥವಾ ಭೂಮಿಪುತ್ರ ಮತ್ತು ಭೌಮಾಸುರ ಅಂತ ಹೆಸರು ಬಂತು. ಭೂದೇವಿಯು ಮಗನ ಮೇಲಿನ ವ್ಯಾಮೋಹದಿಂದ ವಿಷ್ಣುವನ್ನ ಕೇಳಿ ನರಕಾಸುರನಿಗೆ ವೈಷ್ಣವಾಸ್ತ್ರವನ್ನ ಕೊಡಿಸ್ತಾಳೆ. ಮೊದಲೇ ಬಲಶಾಲಿಯಾಗಿರುವಂತಹ ನರಕಾಸುರ ವೈಷ್ಣವಾಸ್ತ್ರ ಸಿಕ್ಕಿದ್ದೇ ತಡ ಮತ್ತಷ್ಟು ಬಲಿಷ್ಠನಾಗಿ ರಾಕ್ಷಸಿ ಗುಣವನ್ನ ಬೆಳೆಸಿಕೊಳ್ತಾನೆ. ಭೂಮಿಯಲ್ಲಿ ಋಷಿಮುನಿಗಳಿಗೆ ತೊಂದರೆಯನ್ನ ಕೊಡಲು ಪ್ರಾರಂಭಿಸ್ದ. ನಂತರ ದೇವಲೋಕಕ್ಕೆ ಲಗ್ಗೆ ಇಟ್ಟ. ದೇವರಾಜ ಇಂದ್ರ ಮತ್ತು ಅವನ ತಾಯಿ ಅದಿತಿಗೆ ಕಾಟವನ್ನ ಕೊಡಲಾರಂಭಿಸಿದ. ಅವನ ಈ ಕಾಟವನ್ನ ತಡೆಯದೆ ದೇವೇಂದ್ರನು ವಿಷ್ಣುವಿನಲ್ಲಿ ಮೊರೆ ಹೋಗ್ತಾನೆ. ನರಕಾಸುರನಿಂದ ತನಗೆ ಬಂದಿರುವಂತಹ ತೊಂದರೆ ಪರಿಹರಿಸಲು ವಿಷ್ಣುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ. ಈ ಸಮಯದಲ್ಲಿ ಭೂಮಿ ತಾಯಿಯೂ ಕೂಡ ತನ್ನ ಮಗನ ಉಪಟಳ ಸಹಿಸಲಾರದೆ ಅವನನ್ನ ಸಂಹರಿಸುವಂತೆ ನಾರಾಯಣನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾಳೆ. ಅಶ್ವಿಜ ಮಾಸ ಕೃಷ್ಣ ಪಕ್ಷದ ಚತುರ್ದಶಿಯ ಕಾಡುಗತ್ತಲಿನಲ್ಲಿ ನರಕಾಸುರನೊಡನೆ ಕೆಲವು ದಿನಗಳು ಯುದ್ಧವನ್ನ ಮಾಡಿ ಅವನನ್ನು ಚತುರ್ದಶಿ ಬೆಳಗಿನ ಜಾವ ಸಂಹರಿಸ್ತಾನೆ. ಲೋಕದಲ್ಲಿ ಶಾಂತಿ ನೆಲೆಸುವಂತೆ ಮಾಡ್ತಾನೆ ಕೃಷ್ಣ ಪರಮಾತ್ಮ, ಅಂದರೆ ವಿಷ್ಣು. ಯುದ್ಧ ಮಾಡಿದ ಆಯಾಸ, ರಕ್ತ ತುಂಬಿದ ವಸ್ತ್ರ, ಕಾದಾಡಿ ಮಣ್ಣು ಬೆವರಿನಿಂದ ತುಂಬಿದ ಶರೀರ. ಯುದ್ಧ ಭೂಮಿಯಿಂದ ಬಂದ ಶ್ರೀಕೃಷ್ಣನಿಗೆ ರುಕ್ಮಿಣಿ ಸತ್ಯಭಾಮಿಯರು ಅರಳೆಣ್ಣೆಯನ್ನ ನೆತ್ತಿಗೆ ಹಚ್ಚಿ ಮೈ ಕೈಗೂ ತೀಡಿ ಹಂಡೆಯಲ್ಲಿದ್ದ ಬಿಸಿ ಬಿಸಿ ನೀರಿನಿಂದ ಅಭ್ಯಂಗ ಸ್ನಾನವನ್ನ ಮಾಡಿಸ್ತಾರೆ. ನಂತರ ಹೊಸ ವಸ್ತ್ರಗಳನ್ನ ಕೊಡ್ತಾರೆ.
ಆ ಹೊಸ ವಸ್ತ್ರಗಳನ್ನ ಶ್ರೀಕೃಷ್ಣ ಪರಮಾತ್ಮನು ಧಾರಣೆ ಮಾಡ್ತಾನೆ. ವಿಷ್ಣು ವರಾಹ ಅವತಾರದಲ್ಲಿದ್ದಾಗ ಭೂಮಿ ಮೇಲೆ ಬಿದ್ದ ಬೆವರಿನ ಹನಿಯಿಂದ ಹುಟ್ಟಿದಂತಹ ಮಗ ನರಕಾಸುರ. ಹೀಗಾಗಿ ಭೂತಾಯಿಯಾದರೆ ತಂದೆ ವಿಷ್ಣು. ಮಗನ ಸಂಬಂಧ ಬಿದ್ದು ಸಂಹಾರ ಮಾಡಿದ್ದ ಕಾರಣ ಸ್ನಾನ ಮಾಡಿ ಬೇರೆ ಮಡಿ ವಸ್ತ್ರವನ್ನ ಹಾಕಿಕೊಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಮೈ ಮನಸ್ಸು ಹಗುರವಾಯಿತು. ನಂತರ ಸಿಹಿಯಾದ ಸವಿಯಾದ ಭೋಜನವನ್ನ ಮಾಡ್ತಾನೆ. ಶ್ರೀಕೃಷ್ಣನು ಮಾಡಿದ ಈ ಕಾರ್ಯ ಕಾರ್ತಿಕ ಮಾಸದ ಚತುರ್ದಶಿ ದಿನವನ್ನ ಹಬ್ಬದ ದಿನವಾಗಿ ಆಚರಣೆಯನ್ನ ಮಾಡ್ತಾರೆ. ದುಷ್ಟ ರಾಕ್ಷಸನ ಸಂಹಾರ ಮಾಡಿದ ಸಂಭ್ರಮಕ್ಕಾಗಿ ಅಭ್ಯಂಗ ಸ್ನಾನ ಮಾಡಿ ಎಣ್ಣೆ ಸ್ನಾನ, ಹೊಸ ಬಟ್ಟೆ ಧರಿಸುವುದು, ಪಟಾಕಿ ಸಿಡಿಸುವುದು, ಸಿಹಿ ಭೋಜನ ಮಾಡುವುದು ರೂಢಿಯಾಗಿ ಬಂದಿದೆ. ಅಂಧಕಾರವನ್ನ ಅಳಿಸಿ ಬೆಳಕಿನ ಸಾಲು ದೀಪ ಹಚ್ಚುತ್ತಾರೆ. ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ. ಮನೆಯಲ್ಲಿ ವಿಶೇಷವಾಗಿ ಮನೆ ದೇವರ ಪೂಜೆ, ಹೊಸ್ತಿಲು ಪೂಜೆ, ಗೋಪೂಜೆ, ತುಳಸಿ ಪೂಜೆ, ಗೋವುಗಳಿಗೆ ಗೋಗ್ರಾಸವನ್ನ ಇಡ್ತಾರೆ. ದೀಪಾವಳಿ ಹಬ್ಬದ ಆಚರಣೆ 4-5 ದಿನಗಳು ನಡೆಯುತ್ತವೆ. ಬಂಧು ಬಾಂಧವರೊಂದಿಗೆ ಖುಷಿ ಖುಷಿಯಾಗಿ ಆನಂದದ ಭೋಜನವನ್ನ ಮಾಡ್ತಾರೆ. ನೀರಿನಲ್ಲಿ ಗಂಗೆ, ಎಣ್ಣೆಯಲ್ಲಿ ಲಕ್ಷ್ಮಿ ಇರ್ತಾರೆ. ಆದ್ದರಿಂದ ಎಣ್ಣೆ ಹಚ್ಚಿಕೊಂಡು ಅಭ್ಯಂಜನ ಮಾಡಿ ಸ್ನಾನ, ಬಟ್ಟೆಯನ್ನ ಹಾಕಿಕೊಳ್ತಾರೆ. ಇವೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಹೆಚ್ಚಿಸುತ್ತವೆ ಅನ್ನುವಂತಹ ನಂಬಿಕೆ ಉಂಟು. ಇದರಿಂದ ಪಾಪಗಳ ನಿವಾರಣೆ ಕೂಡ ಆಗುತ್ತದೆ. ನರಕಾಸುರನು ಸಾಯುವ ಮುನ್ನ ತನ್ನ ನೆನಪಿಗಾಗಿ ತನ್ನ ಹೆಸರಿನಿಂದ ಈ ದಿವಸ ಹಬ್ಬವನ್ನ ಮಾಡಬೇಕು ಅಂತ ಶ್ರೀಕೃಷ್ಣನಿಂದ ವರವನ್ನ ಪಡೆದಿದ್ದ. ನರಕಾಸುರನ ಜೊತೆಗೆ 8-10 ದಿನಗಳ ಕಾಲ ಯುದ್ಧ ಮಾಡಿ ಸಾಕಷ್ಟು ದಣಿದಿದ್ದ ಹಾಗೂ ವರಾಹ ಅವತಾರದಲ್ಲಿ ಹನಿ ಬೆವರು ಭೂಮಿಗೆ ಬಿದ್ದು ಅದರಿಂದ ಹುಟ್ಟಿದ ನರಕಾಸುರ ಭೂದೇವಿ ಮತ್ತು ಮಹಾವಿಷ್ಣುವಿನ ಮಗನಾಗಿದ್ದ. ಹೀಗಾಗಿ ಶ್ರೀಕೃಷ್ಣನು ದೇಹ ಮನಸ್ಸು ಶುದ್ಧ ಮಾಡಿಕೊಳ್ಳಲು ಎಣ್ಣೆ ಹಚ್ಚಿಕೊಂಡು ಅಭ್ಯಂಜನ ಸ್ನಾನವನ್ನ ಮಾಡ್ತಾನೆ. ದುಷ್ಟ ಸಂಹಾರದ ಸಂಭ್ರಮಕ್ಕಾಗಿ ಎಣ್ಣೆ ಸ್ನಾನ, ಹೊಸ ಬಟ್ಟೆ, ಪಟಾಕಿ ಸಿಡಿಸುವುದು, ಸಿಹಿ ಸಿಹಿ ಭೋಜನ ಮಾಡುವುದು ರೂಢಿಯಾಗಿ ಬಂದಿದೆ. ತಾವುಗಳು ಕೂಡ ಆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಭ್ಯಂಗ ಸ್ನಾನವನ್ನ ಮಾಡಿ ಹೊಸ ಬಟ್ಟೆಗಳನ್ನ ಧರಿಸಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮನೆಯಲ್ಲಿ ದೀಪಗಳನ್ನ ಬೆಳಗಿಸಿ ಆ ಮಹಾ ವಿಷ್ಣುವಿನ ಕೃಪೆಗೆ ಪಾತ್ರರಾಗಿ.
ನಮೋಸ್ತು ನಾರಾಯಣ ಮಂದಿರಾಯ, ನಮೋಸ್ತು ಹಾರಾಯಣ ಕಂದರಾಯ, ನಮೋಸ್ತು ಮತ್ಸ್ಯಾಯ ಲಯಾಬ್ಧಿಗಾಯ, ನಮೋಸ್ತು ಕೂರ್ಮಾಯ ಪಯೋಬ್ಧಿಗಾಯ. ಓಂ ನಮೋ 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 ನಾರಾಯಣಾಯ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.